ಕಟ್ಕೊಂಡವಳು ಕಡೆ ತನಕ, ಇಟ್ಕೊಂಡವಳು ಇರೋ ತನಕ ಅಂತ ಒಂದು ಗಾದೆ ಇದೆ ಅಲ್ವಾ? ಆದರೆ ಇಲ್ಲಿ ಇಟ್ಕೊಂಡವನು ನಿನ್ನ ಸಾಯಿಸೋ ತನಕ ಅಂತಾಗಿದೆ. JP Nagar Jaraganahalli ಇಲ್ಲಿ ಒಂದು ಜೋಡಿ ಕೊಲೆ ಆಗುತ್ತೆ. ಇದು ಜೋಡಿ ಕೊಲೆ ಅಂತಂದರೆ ಹೇಗೆ ಅಂತಂದರೆ, ಜೋಡಿಗಳನ್ನ ಬೇರೆ ಯಾರೋ ಕೊಂದಿರೋದಲ್ಲ, ಒಬ್ಬ ಪ್ರೇಮಿ ತನ್ನ ಪ್ರೇಯಸಿನ ಕೊಂದಾಕ್ತಾನೆ. ಆ ಪ್ರೇಮಿನ ಆ ಪ್ರೇಯಸಿ ಸತ್ತೋದ್ಲಲ್ಲ, ಅವ್ರ ತಾಯಿ ಸಾಯಿಸಾಕ್ತಾಳೆ. ವಿಚಿತ್ರವಾಗಿದೆಯಲ್ಲ? ಆದರೆ ಇದೆಲ್ಲ ನಡೆದಿರೋದು ಒಂದು ಅಕ್ರಮ ಸಂಬಂಧದಿಂದ. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ನೀವು ಒಂದು ಮದುವೆ ಅನ್ನೋ ಒಂದು ಬಂಧನದಲ್ಲಿ ಅಥವಾ ಮದುವೆಯ ಮೂಲಕ ನಿಮ್ಮ ಜೊತೆಗಾರರನ್ನು ಆಯ್ಕೆ ಮಾಡಿಕೊಂಡು ಅವ್ರ ಜೊತೆ ಜೀವನ ನಡೆಸ್ಕೊಂಡು ಹೋದರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಏನಪ್ಪ, ಏನು ಮದುವೆ, ಏನಿದು, ನಾನು ಚೆನ್ನಾಗಿ ದುಡಿತೀನಿ, ನನ್ನ ಹತ್ರ ದುಡ್ಡಿದೆ, ನಾನು ಯಾರ ಜೊತೆ ಬೇಕಾದ್ರೂ ಪ್ರೀತಿ ಮಾಡ್ತೀನಿ, ಯಾರ ಜೊತೆ ಬೇಕಾದ್ರೂ ಇರ್ತೀನಿ. ಅದು ಅಲ್ಲದೆ ಈಗಿನ ಬೆಂಗಳೂರಲ್ಲಿ ಮಾಡ್ರನ್ ಯುಗದಲ್ಲಿ, ಬೆಂಗಳೂರು ಅನ್ನೋದು ಬೇಡ, ಮಾಡ್ರನ್ ಯುಗದಲ್ಲಿ ಲಿವಿಂಗ್ ಟುಗೆದರ್ ಅಂದರೆ ಮದುವೆನೇ ಆಗಿರಲ್ಲ ಒಂದು ಹುಡುಗಿಗೆ ಒಂದು ಹುಡುಗನಿಗೆ, ಜೊತೆಯಲ್ಲೇ ಒಂದು ಮನೆ ತಗೊಂಡು ಜೊತೆಲಿರೋದು. ಯಾಕೆ ಹೇಳಿ? ಎಲ್ಲ ರೀತಿಯ ಮೆಡಿಷನ್ಗಳು ಬಂದಿದೆ. ಏನಾದರೂ ನೀವು ಅನೈತಿಕ ಸಂಬಂಧದಿಂದ ಆ ಹುಡುಗಿ ಗರ್ಭವತಿ ಆದರೆ ಯಾರಿಗೂ ಗೊತ್ತಾಗ್ದಿರಂಗೆ ತೆಗೆದಾಕುವಂಥ ಒಂದು ಅವಕಾಶಗಳಿದೆ. ಬಿಡಿ, ಅದನ್ನೆಲ್ಲ ಆ ಕಡೆ ಇಡೋಣ. ಸುರೇಶ್ 45 ವರ್ಷ, ಗೊರಗುಂಟೆಪಾಳ್ಯದ ನಿವಾಸಿ. ಆಮೇಲೆ ಅನುಷಾ 24 ವರ್ಷ, ಜರಗನಹಳ್ಳಿಯ ನಿವಾಸಿ. ಇವರಿಬ್ರಿಗೂ ಒಂದು ಸಂಬಂಧ ಬೆಳೆದಿರುತ್ತೆ, ಅಂದರೆ ಪ್ರೇಮಾಂಕುರವಾಗಿರುತ್ತೆ. ಹೇಗೆ ಅಂತಂದರೆ, ಇಬ್ಬರು ಒಂದೇ ಕಂಪ್ನಿಯಲ್ಲಿ, ಅಂದರೆ ಒಂದು ಮ್ಯಾನೇಜ್ಮೆಂಟ್, ಇವೆಂಟ್ ಮ್ಯಾನೇಜ್ಮೆಂಟ್ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಬ್ರಿಗೂ ಪ್ರೇಮಾಂಕುರವಾಗಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಆ ಸುರೇಶ್ ಅನ್ನೋರಿಗೆ ಮದುವೆ ಆಗಿ 2 ಮಕ್ಕಳಿರುತ್ತೆ, ಇದ್ದಾರೆ ಅಂತ ಗೊತ್ತಾಗುತ್ತೆ ಅನುಷಿಗೆ. ಅದಾದ ಮೇಲೆ ನಿಧಾನಕ್ಕೆ ಸುರೇಶ್ನ ಅವಾಯ್ಡ್ ಮಾಡ್ಕೊಂಡು ಬರ್ತಾರೆ. ಬೇಡ, ಇನ್ನು ಮೇಲೆ ನಾವಿಬ್ಬರು ಇಂಥ ಸಂಬಂಧವನ್ನು ಬೆಳೆಸೋದು ಬೇಡ ಅಂಥೇಳಿ ದೂರ ಉಳಿಲಿಕ್ಕೆ ಹೋಗ್ತಾರೆ. ಆದರೆ ಹೇಳ್ತಾರಲ್ಲ, ರುಚಿ ನೋಡಿದ ಬೆಕ್ಕು ಬಿಡುತ್ತೇನ್ರಿ? ಈ ಹೋಟೆಲ್ ಊಟದ ರುಚಿ ನೋಡಿದ ಬೆಕ್ಕು ಬಿಡುತ್ತಾ? ಬಿಡಲ್ಲ.
ಹಿಂದೆ ಬೀಳ್ತಾನೆ, ಕಿರುಕುಳ ಕೊಡ್ತಾನೆ, ಹಿಂಸೆ ಕೊಡ್ತಾ ಹೋಗ್ತಾ ಇರ್ತಾನೆ. ಆವಾಗ ಅನುಷ ಏನು ಮಾಡ್ತಾರೆ, ಪೊಲೀಸರು ಮೊರೆ ಹೋಗ್ತಾರೆ. ಪೊಲೀಸರು ಮೊರೆ ಹೋದಾಗ ಪೊಲೀಸರು ಸುರೇಶ್ ಅವ್ರಿಗೆ ಕಾಲ್ ಮಾಡಿ ವಾರ್ನ್ ಮಾಡ್ತಾರೆ. ಆದರೂ ಕೂಡ ಅವನು ನಿಲ್ಲಿಸಲ್ಲ, ಮತ್ತೆ ಕರೆಗಳನ್ನ ಮಾಡಿ ಅನುಷ ಅವ್ರಿಗೆ ತೊಂದರೆ ಕೊಡ್ತಾ ಹೋಗ್ತಾನೆ. ಆಗ ಪೊಲೀಸರಿಗೆ ವಿಷಯ ತಿಳಿಸಿದಾಗ ಪೊಲೀಸರು ಠಾಣೆಗೆ ಕರೆಸ್ಕೊಂಡು ಸುರೇಶ್ಗೆ ವಾರ್ನ್ ಮಾಡ್ತಾರೆ, ಬುದ್ಧಿ ಮಾತು ಹೇಳ್ತಾರೆ. ವಾರ್ನ್ ಮಾಡ್ತಾರೆ ಅನ್ನೋದಕ್ಕಿಂತ ಬುದ್ಧಿ ಮಾತು ಹೇಳಿ ಕಳಿಸ್ತಾರೆ. ಇದೆಲ್ಲ ಇಟ್ಕೋಬಾರ್ದು ಅಂತ ಹೇಳಿ ಕಳಿಸೋಕ್ಕೂ ಮುಂಚೆ ಒಂದು ಬರ್ಸ್ಕೊಂಡು, ಇನ್ನು ಮೇಲೆ ಯಾವುದೇ ರೀತಿಯ ಕಿರುಕುಳ ಕೊಡಲ್ಲ ಅನುಷಾಳಿಗೆ ಅಂತೇಳಿ ಅವನಿಂದ ಬರ್ಸ್ಕೊಂಡು ರುಜು ಹಾಕ್ಕೊಂಡು ಅಲ್ಲಿಂದ ಕಳಿಸ್ತಾರೆ. ಆದರೆ ಇವನು ಅಲ್ಲಿಂದ ಹೋದವನು ಏನು ಮಾಡ್ತಾನೆ, ಕೊನೆ ಸಲ ನಿನ್ನ ಭೇಟಿ ಆಗಬೇಕು, ನಿನ್ನ ಜೊತೆ ಮಾತಾಡಬೇಕು, ಉದ್ಯಾನವನಕ್ಕೆ ಬಾ ಅಂಥೇಳಿ ಆ 4 ಗಂಟೆ ಹೊತ್ತಿಗೆ ಕರೀತಾನೆ. ಅವಳು ಹೋಗ್ತಾಳೆ. ಆದರೆ ಇದನ್ನೆಲ್ಲ ಗಮನಿಸ್ತಿದ್ದ ಅನುಷಾಳ ತಾಯಿಗೆ ಒಂದು ಡೌಟ್, ಸಂದೇಹ ಬರುತ್ತೆ, ಯಾಕೆ ನನ್ನ ಮಗಳು ಹೀಗೆ ಮಾಡ್ತಿದ್ದಾಳೆ ಅಂಥೇಳಿ ಅವಳಿಗೆ ಗೊತ್ತಿಲ್ಲದೆ ಹಾಗೆ ಅನುಷಾಳ ಹಿಂದೆ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಆಗ ಸುರೇಶನನ್ನು ಈ ಅನುಷಾ ಭೇಟಿ ಆಗ್ತಾಳೆ. ಅಲ್ಲಿ ಇವ್ರ ನಡುವೆ ಮತ್ತೆ ನನ್ನಿಂದ ದೂರ ಆಗಬೇಡ ಅನ್ನೋ ಒಂದು ಮಾತನ್ನು ಹೇಳ್ತಾ ಅವರಿಬ್ಬರ ನಡುವೆ ವಾಗ್ವಾದ ನಡೆಯುತ್ತೆ. ಆ ವಾಗ್ವಾದ ನಡೀತಾ ಇದ್ದ ಹಾಗೆ ಈ ಅನುಷಾಳ ತಾಯಿ ಗೀತಾ ಅವರು ಹೋಗಿ ಅವನ ಮೇಲೆ ಜಗಳ ಮಾಡ್ತಾರೆ. ಮತ್ತು ಬಿಡಪ್ಪ, ಇದೇನಿದು ಮತ್ತೆ ಮತ್ತೆ ನೀನು ಈ ಥರ ತೊಂದರೆ ಕೊಡ್ತಿದ್ಯಾ ಅಂತಂದಾಗ ಆ ಸಂದರ್ಭದಲ್ಲಿ ಅವನು ಚಾಕುವನ್ನು ತೆಗೆದು ಅನುಷಾನ ಮೇಲೆ ದಾಳಿ ಮಾಡ್ತಾನೆ. ಅದನ್ನು ತಡಿಲಿಕ್ಕೆ ಹೋದಂಥ ಗೀತಾ ಅವ್ರಿಗೂ ಪೆಟ್ಟಾಗುತ್ತೆ. ಅನುಷಾ ಅಲ್ಲೇ ಕುಸ್ತು ಬೀಳ್ತಾಳೆ. ಇವ್ರ ಮೇಲೂ ದಾಳಿ ಮಾಡಲಿಕ್ಕೆ ಬಂದಾಗ ಅನುಷಾಳ ತಾಯಿ ಪಕ್ಕದಲ್ಲೇ ಇದ್ದ ಒಂದು ಕಲ್ಲನ್ನು ಎತ್ತಿ ಅವನ ಮೇಲೆ ಎಸಿತಾಳೆ. ಸುರೇಶ್ ಮೇಲೆ ಎತ್ತಾಗ ಅವನು ಆಯತಪ್ಪಿ ಕೆಳಗಡೆ ಬಿದ್ದಾಗ ಒಂದು ಸಿಮೆಂಟ್ ಕಲ್ಲು ತಗೊಂಡು ಅವನ ಮೇಲೆ ಹಾಕಿ ಸಾಯಿಸ್ತಾಳೆ. ನೋಡಿ, ಒಂದು ಅಕ್ರಮ ಸಂಬಂಧ, 2 ಪ್ರಾಣಗಳು ಹೋಯಿತು. ಅವನದು ಹೋಗಲಿ ಬಿಡಿ, ಆದರೆ ಆ ಅನುಷಾಳನ್ನ ಅವನು ಕೊಲೆ ಮಾಡ್ತಾನೆ. ತನ್ನ ಮಗಳನ್ನು ಕೊಂದ ಅನ್ನೋ ಒಂದು ಕೋಪಕ್ಕೆ ಗೀತಾ ಸುರೇಶ್ನನ್ನು ಕೊಲೆ ಮಾಡ್ತಾನೆ. ಈಗ ಸುರೇಶನ ಹೆಂಡತಿ ಮತ್ತು ಮಕ್ಕಳ ಅನಾಥರ, ಅವನು ಮಾಡಿದ ತಪ್ಪಿಗೆ, ಅನುಷಾ ಮಾಡಿದ ತಪ್ಪಿಗೆ ಅವಳ ಜೀವನ ಹೋಯ್ತಾ? ತನ್ನ ಮಗಳ ಮೇಲೆ ಒಂದು ಮಮಕಾರ ಪ್ರೀತಿಯಿಂದ, ಅಂದರೆ ತನಗೆ ಆಸರೆಯಾಗಿದ್ದವಳು, ಅಂದರೆ ಅನುಷಾ ಅವರ ಅವಳು ಕೆಲಸ ಮಾಡಿ, ಅಂದರೆ ಈ ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಬಿಟ್ಟ ಮೇಲೆ ಒಂದು ಮಕ್ಕಳನ್ನು ಕೇರ್ ಟೇಕರ್ ಆಗಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದವರು. ಈಗ ತಾಯಿ ಜೈಲಿಗೆ. ನೋಡಿ, ಅದಕ್ಕೆ ಹೇಳೋದು ಸಂಬಂಧಗಳು ಒಳ್ಳೆಯದಾಗಿರಲಿ, ಇಂತಹ ಅಕ್ರಮ ಸಂಬಂಧಗಳು ಬೇಡ. ನಿಮಗೆ ಈ ಘಟನೆಯ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.